ಹುಚ್ಚ ಪ್ರೀತಿಯಲ್ಲೇ kiccha ಕೋಪದಲ್ಲೇ ಮಮ mark ಮೊದಲ ಬರ್ತಾನ ಭಾಷ extra action boss fashion loaded ಗನ್ನೇನೋ full fire ಭಾಷ. ಇವ ಬಂದ್ಬಿಟ್ರ ಶಿವಂತರ ಕಾಳಿ ಜರಾ ಸರ ಸೈಡ್ ಹೋಗ್ರೋ ಬರ್ತಾನೆ ಗೋಳು. ಹಣ ಅಭಿನಯ ಚಕ್ರವರ್ತ ಕೇಳಿ ಹಣ ಆಲ್ಮೋಸ್ಟು ಹೈ ಪವರ್ ಹೇಳಿ ನಾ ನಾ ನವಾಬು ನಸೀಬು ಹಣ ತುಂಬ ಖರಾಬು ದಿಮಾಕಲ್ ಗುರಾಯಿಸಿದ್ರೆ ಅಲ್ಲೇ ಕೊಡ್ತಾರೆ ಜವಾಬು. ಹುಚ್ಚ ಒನ್ kiccha. ಮಾತಲ್ಲಿ ಸೈಲೆಂಟು, ವಾಯ್ಸಲ್ಲಿ ವೈಲೆಂಟು, ಸ್ಟೈಲಲ್ಲಿ ಡಿಫ್ರೆಂಟು, ಲೈಫಲ್ಲಿ ಡಿಸೆಂಟು. ಪಾರು ಇವನು ಕನ್ನಡದ ಸ್ಟಾರು. ನಟನೆ ಈ ಬಿಗ್ ಬಾಸ್ನ ಬೀಟ್ ಮಾಡೋರು ಯಾರು? ಓಕೆ ಇಲ್ಲ
ಬ್ರದರ್, ಬಿಗ್ ಬಾಸ್ ನೋಡ್ತಾ ಇದ್ದೀರಾ?
ಸರ್, ಬಿಗ್ ಬಾಸ್ ನೋಡ್ತಾ ಇದೀವಿ. Sudeep ಸರ್ ಅಂತಲೂ ಕರ್ರಾಬಾಗಿ ಎಳ್ಕೊಂಡು ಹೋಗ್ತಾರೆ. ನನಗೇನು ಬಿಗ್ ಬಾಸಲ್ಲಿ ಶನಿವಾರ ಬಂದವ್ರು ಬಂದರೆ Sudeep ಸರ್ ನೋಡೋದೇ ಒಂದು ನಮ್ಗೆ ಒಂಥರ ಕುತೂಹಲ ಸರ್. ಅವ್ರಿಗೆ ಏಜ್ ಹೇಳೋದು ಬೇಕಾಗಿಲ್ಲ, ಏಜ್ ಹೇಳಿದ್ರೆ ಒಂಥರ ಎಲ್ಲೋ ಒಂದು ಕಡೆ ನಮಗೆ ಬೇಜಾರಾಗುತ್ತೆ ಅಭಿಮಾನಿಗಳಿಗೆ. ಬಟ್ ಏನು ಸರ್ ಆ ರೇಂಜಿಗೆ ಕಾಣಿಸ್ತಾರೆ ಇವಾಗ್ಲೂ ಅವ್ರು ಮಾಡುವಂಥ ಪ್ಯಾಷನು, ಆ ಡ್ರೆಸ್ಸಿಂಗ್ನೆಸ್, ಅಬ್ಬಾ ಅಬ್ಬಾ ನಮಗೆ ಒಂಥರ ಎಲ್ಲೋ ಒಂದು ಕಡೆ ನಾವು ಅವ್ರಿಗಿನ್ನ ಚಿಕ್ಕವರಾದ್ರೂ ಆ ಒಂದು ಇದು ಮಾಡೋದಕ್ಕೆ ಬೀಟ್ ಹೊಡಿಯೋದಕ್ಕಾಗಲ್ಲ, ನಾವೆಲ್ಲ ಯಾರೂ ಬೀಟ್ ಹೊಡಿಯೋದಕ್ಕಾಗಲ್ಲ. ಬಟ್ Sudeep ಸರ್ ಅಂತೂ ಮಸ್ತಾಗಿ ಮಾಡ್ತಾಯಿದ್ದಾರೆ. ಬಟ್ Sudeep ಸರ್ ಖರಾಬಾಗಿ ಹೇಳ್ಕೊಂಡು ಹೋಗ್ತಾರೆ. ಬಿಗ್ ಬಾಸ್ಗೆ ಅವ್ರು ಬಿಟ್ಟು ಬೇರೆ ಯಾರು ಶೂಟ್ ಆಗಲ್ಲ ಅಂತ ಅನ್ಕೊಳ್ತೀನಿ. ಸೊ ಈ ಏನು ಈಗ ಏನು ನಡೀತಾ ಇದೆ ಈ ಬಿಗ್ ಬಾಸಲ್ಲಿ ಅವರು ಬಂದಿರುವಂಥ ಪಾತ್ರಧಾರಿಗಳು ಚೆನ್ನಾಗಿ ನಡೀತಾ ಇದೆ. ಮೊನ್ನೆ ಮಲ್ಲಮ್ಮ ಅನ್ನೋರು ಕೂಡ ಅದೇನು ಬಿಗ್ ಬಾಸಿಂದ ಇದು ಮಾಡಿದ್ರು. ಬಟ್ ಎಲ್ಲೋ ಒಂದು ಕಡೆ ಆ ಮಲ್ಲಮ್ಮ ಅವ್ರು ಕೂಡ ಹೇಳಿದ್ದಾರೆ, ಏನು ಮಾಡೋದು, ಎಲ್ಲರೂ ನನ್ನ ತಾಯಿ ತಾಯಿ ಅಮ್ಮ ಅಮ್ಮ ಅಂದ್ಬಿಡ್ತಾರೆ, ಎಲ್ಲರೂ ಯಾರೂ ನನ್ನ ಮೇಲೆ ಫೈಟಿಂಗೇ ಬರೋದಿಲ್ಲ. ಸೊ ಹಂಗಾಗಿ ನಂದೇನು ಅಲ್ಲಿ ಇದೇ ಇಲ್ಲ, ಎಲ್ಲರೂ ನ್ಯಾಚುರಲ್ ಆಗಿ ಇದಾಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಸೊ ಹಂಗಾಗಿ ಅವರು ಪಾಪ ಇದಾಗೋಯ್ತು. ಇನ್ನು ಕೇಳಿದ್ರೆ ಅವರು ಬಡತನದಿಂದ ಬೆಳೆದಿರೋರು, ಏನೊಂದು ಸಣ್ಣ ಒಂದು ಯೂಟ್ಯೂಬ್ ಚಾನಲ್ ಅಂತ ಸೋಷಿಯಲ್ ಮೀಡಿಯಾ ನಂಬ್ಕೊಂಡು ತಮ್ಮ ಹಳ್ಳಿಗಳಲ್ಲಿ ಏನು ಪಾತ್ರಗಳಲ್ಲಿ ಇದು ಮಾಡಿಕೊಂಡು ಅವ್ರು ಇವತ್ತು ಮುಂದೆ ಬಂದಿದ್ದಾರೆ.
ನಿಮಗೆ ಯಾರು ಇಷ್ಟ?
ಸೊ ಎಲ್ಲೋ ಒಂದು ಕಡೆ ಜೀವನದಲ್ಲಿ ಝೀರೋ ಇಂದ ಝೀರೋ ಇಂದ ಹೀರೋ ನೀನು ಕೂಡ ಆಗ್ಬೋದು ಅನ್ನೋದು ಅವ್ರ ಸ್ಟೋರಿಯಲ್ಲಿ ನಾವು ತಿಳ್ಕೊಬೋದು. ಯಾಕಂದರೆ ಇವತ್ತು ಗಿಲ್ಲಿ ಮತ್ತು ಏನು ರಕ್ಷಿತಾ ಅಂತಿದ್ದಾರೆ, ಅವ್ರು ಇಲ್ಲದೆ ಹೋದರೆ ಬಿಗ್ ಬಾಸೇ ನಡೀದಿಲ್ಲ. ಪ್ರತಿಯೊಬ್ಬರು ಒಂಥರ ಕುತೂಹಲದಿಂದ ನೋಡ್ತಾರೆ. ನಮ್ಮ ಏನು ಇವರು ಸಪ್ತಮಿ ಅಲ್ಲ ಅಲ್ಲ ಇವರು ಅಶ್ವಿನಿ ಗೌಡ ಅವರು ಕೂಡ ಅಷ್ಟೇ ಕರಬಾಗಿ ಎಳ್ಕೊಂಡು ಹೋಗ್ತಾ ಇದ್ದಾರೆ.
ಅಶ್ವಿನಿ.
ಆದ್ರೂ ಎಲ್ಲೋ ಒಂದ್ ಕಡೆ ಅವರಿಬ್ಬರು ಇದ್ರೆ, ಈಗ ರಕ್ಷಿತ್ ಅವ್ರು ಇದ್ರೆ ಅವರು ಏನ್ ಮಾತಾಡ್ತಾರೆ ಅನ್ನೋ ಒಂದು ಕುತೂಹಲಕ್ಕೆ ಎಲ್ಲರೂ ಟಿವಿ ಮುಂದೆ ಕಾಯ್ತಾ ಇರ್ತಾರೆ. ಯಾಕಂದ್ರೆ ಅವ್ರ ಒಂಥರ ಆ ಮಾತಾಡುವಂಥ ಸ್ಟೈ ಶೈಲಿ ಎಲ್ರಿಗೂ ಒಂಥರ ಇಷ್ಟ ಆಗುತ್ತೆ. ಸೊ ಇನ್ನು ಅವರು ಇನ್ನು ಅಶ್ವಿನಿ ಗೌಡ ಅವರು ಎಲ್ಲರ ಮೇಲೆ ಟಾಂಗು ಅದು ಇದು ಕೊಟ್ಟು ಕೊಟ್ಕೊಂಡ್ರೆ ಕೂಡ ಇನ್ನು ನಡಿಬೇಕಂತ ಕೇಳಿದ್ರೆ ಏನು ಬಿಗ್ ಬಾಸ್ ಅನ್ನೋದು ನಡಿಬೇಕಂದ್ರೆ ಎಲ್ಲ ಇದುಗಳು ಆಗಲೇಬೇಕು. ಬಿಗ್ ಬಾಸಲ್ಲಿ ನಾವು ಹೋಗಿದ್ವಿ, ನಮ್ಮ ವೈಯಕ್ತಿಕ ನಾವು ಯಾವ ಥರ ಇದ್ವಿ, ನಮ್ಮ ರಿಯಾಲಿಟಿಯನ್ನು ತೋರಿಸಿದ್ರೆ ಅದು ಬಿಗ್ ಬಾಸ್ ಅನ್ನೋದು. ನಾವು ಇಲ್ಲೆಲ್ಲೋ ಒಂಥರ ಕೋಪದಲ್ಲಿ ಇರ್ತೀವಿ, ಬಿಗ್ ಬಾಸಲ್ಲಿ ಹೋಗಿದ ತಕ್ಷಣ ನಾವು ಸಾಧಾರಣವಾಗಿ ಸೈಲೆಂಟಾಗಿ ನಾವೇನೋ ನಮಸ್ಕಾರ ಕೊಂಡಿರ್ತೀವಿ ಅಂತ ಕೇಳಿದ್ರೆ ಅದು ಬಿಗ್ ಬಾಸಲ್ಲಿ ನಡೀದಿಲ್ಲ, ಅದನ್ನ ಜನ ಯಾರು ನೋಡೋದು ಇಲ್ಲ. ಅಲ್ಲಿ ನಮ್ಮ ರಿಯಾಲಿಟಿ ಅದು ಬಿಗ್ ಬಾಸ್ ಅಂದ್ರೆ ಒಂದು ರಿಯಾಲಿಟಿ ಶೋ, ಅಲ್ಲಿ ನೀನು ರಿಯಲ್ ಆಗಿರ್ಬೇಕು, ಆ ರಿಯಲ್ ಆಗಿದ್ದು ನೀನು ಗೆದ್ದು ಬರಬೇಕು. ಸೊ ಎಲ್ಲೋ ಒಂದ್ ಕಡೆ ನಮ್ಗೆ ಅನಿಸ್ತಾ ಇದೆ ಗಿಲ್ಲಿ ಅವ್ರು ಗೆದ್ದು ಬರ್ತಾರೆ ಅಂತ ಅನಿಸ್ತಾ ಇದೆ. ಜೈ ಗಿಲ್ಲಿ.
ಇನ್ನೊಂದು, ನಿನ್ನೆ Sudeep ಸರ್ ಅಶ್ವಿನಿ ಅವರಿಗೆ ತುಂಬಾ ಕ್ಲಾಸ್ ತಗೊಂಡ್ರು, ಹೇಗಿತ್ತು ಆ ಕ್ಲಾಸು?
ಸರ್ ಆ ಕ್ಲಾಸು ಈಗ ಅದು
ಅದಕ್ಕೆ ಅಂದ್ರೆ ಅವ್ರನ್ನ ಕಲಾವಿದರಿಗೆ ಬೂಟ್ ತೋರಿಸಿದ್ರು ಅಂತ ಒಂದು ಅಪಪ್ರಚಾರ.
ಅಲ್ಲ, ಅದು ಮಾಡಿ ಅದು ಮಾಡ್ಬಾರ್ದು ಆ್ಯಕ್ಚುಲಿ. ಈಗ ಕೆಲಸ ನೋಡಿ ಸರ್, ಬಿಗ್ ಬಾಸಲ್ಲಿ ಒಳಗೆ ಹೋಗ್ಬೇಕಂತೇಳಿದ್ರೆ ಕೆಲವೊಂದು ರೂಲ್ಸು ನಿಯಮಗಳನ್ನು ಇರ್ತದೆ. ಈಗ ಯಾರೂ ಅಷ್ಟೇ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡೋಂಗಿಲ್ಲ, ಅಥವಾ ಒಂಥರ ಅವಾಚ್ಯ ಶಬ್ದಗಳು ಬಳಸಂಗಿಲ್ಲ, ಅಥವಾ ಈ ನಾವು ಶೂ ಆಗಿರ್ಬೋದು ಇನ್ನಿತರ ಒಂಥರ ಕೆಟ್ಟು ವರ್ತನೆಗಳು ಮಾಡೋಂಗಿಲ್ಲ. ಬಿಗ್ ಬಾಸ್ಗೆ ಹೋದ್ಮೇಲೆ ನೀವು ರಿಯಲ್ ಆಗಿರಿ, ಅದೇ ನೀವು ಅದನ್ನೇ ತೋರಿಸ್ಬೇಕು ಅದನ್ನೇ ಮಾಡಬೇಕು ಆ ಥರ ಏನಿಲ್ಲ. ನಿಮಗೆ ನಿಮಗೆ ಕೋಪ ಇತ್ತಾ ಅದು ಅದು ಬೇರೆ ರೂಪದಲ್ಲಿ ತೋರಿಸ್ಬೋದು.